ಆಫ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಸುಮಾರು ಸೆಟ್ಗಳನ್ನು ಹಾಕೊಂಡು ಬಂದಿದ್ದೀವಿ. ಸಖತ್ತಾಗಿದೆ ಸ್ನೇಹಿತರೆ. ಎಲ್ಲಾನು ಕೆಂಪು ಸ್ಟೋನ್ದು ಫಸ್ಟ್ ಕ್ವಾಲಿಟಿ ಒಂದು ನಕ್ಲೆಸ್ಸು ಮತ್ತೆ ಟೀಕಾ ಅಂತ ಹೇಳ್ಬೋದು. ಬೊಂಬಾಟಾಗಿದೆ. ಟೀಕಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ ಕ್ವಾಲಿಟಿ. ಮತ್ತೆ ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳನ್ನು ನಿಧಾನಕ್ಕೆ ಗಮನಿಸಿ ಸ್ನೇಹಿತರೆ. ಹೆವಿ ಕ್ವಾಲಿಟಿ ಸ್ಟೋನ್ಗಳು ಇವೆಲ್ಲನೂ, ಕೆಂಪು ಸ್ಟೋನು ಮತ್ತು ಡಿಸೈನ್ ಅಂತೂ ಅಲ್ಟಿಮೇಟ್ ಆಗಿದೆ ಸ್ನೇಹಿತರೆ. ಕ್ವಾಲಿಟಿನೂ ಅಷ್ಟೇ ಬೊಂಬಾಟ ಆಗಿದೆ. ಮತ್ತು ಇದರ ರೇಟ್ ಕೇಳೋದಾದ್ರೆ just eight hundred rupees with five years warranty, ಐದು ವರ್ಷ ವಾರಂಟಿ ಸಿಗುತ್ತೆ. ಮತ್ತು ಇದನ್ನ ಡಿಸೈನ್ನ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಸುತ್ತಲೂ ಪರ್ಲನ್ನು ಹಾಕಿದ್ದಾರೆ, ಮತ್ತು ಮೇಲ್ಗಡೆ ಮೆರೂನ್ ಸ್ಟೋನ್ ಹಾಕಿದ್ದಾರೆ, ಮಿಡ್ಲಲ್ಲಿ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ, ಗ್ರೀನ್ ಸುತ್ತಲೂ ಕೂಡ ಪಿಂಕ್ ಸ್ಟೋನನ್ನೇ ಹಾಕಿದ್ದಾರೆ ಅಂತ ಹೇಳ್ಬೋದು. ಅದ್ರ ಮೇಲ್ಗಡೆ ನೋಡೋದಾದ್ರೆ ವೈಟ್ ಸ್ಟೋನಲ್ಲಿ ಮಾಡಿದ್ದಾರೆ, ಸಖತ್ತಾಗಿದೆ. ಮತ್ತೆ ಮಿಡಲ್ ಪೆಂಡೆಂಟ್ ನೋಡಿ, ಸುತ್ತಲೂ ವೈಟ್ ಸ್ಟೋನು, ಕೆಳಗಡೆ ಪರ್ಲು, ಮತ್ತೆ ಸುತ್ತಲೂ ಗ್ರೀನ್ ಸ್ಟೋನ್ ಹಾಕಿ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಸಖತ್ತಾಗಿ ಕಾಣಿಸ್ತಿದೆ ತಾನೆ, ಬೊಂಬಾಟ್ ಆಗಿದೆ. ಇದು ಸೆವೆನ್ ಹಂಡ್ರೆಡ್ ರುಪೀಸ್ ಆದ್ರೆ ನಕ್ಲೆಸ್ನ ನೋಡೋದಾದ್ರೆ ನಕ್ಲೆಸ್ ನೋಡ್ತಾ ಇದ್ದೀರಲ್ಲ, ಸಂಪೂರ್ಣವಾಗಿ ಕೆಂಪು ಸ್ಟೋನ್ ನಕ್ಲೆಸ್ ವಿತ್ ಇಯರಿಂಗ್ಸ್ ಬರುತ್ತೆ. ಇಯರಿಂಗ್ಸ್ ಅಷ್ಟೇ ಬೊಂಬಾಟ ಆಗಿದೆ ಸ್ನೇಹಿತರೆ, ನೋಡಿ ಸಖತ್ತಾಗಿದೆ. ಚಾಂದ್ ಬಾಲಿ ಬಾಲಿ ಟೈಪ್ ಇಯರಿಂಗ್ಸು, ಅದಕ್ಕೆ ಕ್ರಿಸ್ಟಲ್ ಬೀಡ್ಸ್ನು ಕೂಡ ಹಾಕಿದ್ದಾರೆ, ಪರ್ಲ್ಸ್ ಹಾಕಿದ್ದಾರೆ, ಸ್ಟೋನ್ಸ್ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಮತ್ತೆ ನಕ್ಲೆಸ್ ನೋಡಿ, ಹೆವಿ ಅಂದ್ರೆ ಹೆವಿ ಗ್ರ್ಯಾಂಡ್. ಮೇಲ್ಗಡೆನೂ ಪರ್ಲ್ ಹಾಕಿದ್ರೆ ಕೆಳಗಡೆನೂ ಪರ್ಲ್ ಹಾಕಿದ್ದಾರೆ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಗ್ರೀನ್ ಸ್ಟೋನ್ ಹಾಕಿದ್ರೆ ಆನಂತರ ಅದಕ್ಕೆ ಪರ್ಲ್ಗಳನ್ನ ಗುಚ್ಚ ಗುಚ್ಚ ತರ ಹಾಕಿದ್ದಾರೆ. ಮತ್ತೆ ವೈಟು, ಗ್ರೀನು, ಪಿಂಕು ಎಲ್ಲ ಸ್ಟೋನನ್ನು ಹಾಕಿದ್ದಾರೆ. ಅದ್ಭುತವಾಗಿದೆ ನೆಕ್ಲೆಸ್ಸು. ಮತ್ತೆ ಬ್ಯಾಕ್ ಸೈಡ್ಗೆ ಚೈನ್ನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ಪೆಂಡೆಂಟ್ ನೋಡಿ, ಅದ್ರ ನೆಕ್ಲೆಸ್ಗೆ ಚೋಕರ್ ತರ ಪೆಂಡೆಂಟ್ ಅನ್ನ ಕೊಟ್ಟು ಅದಕ್ಕೆ ಡಾರ್ಕ್ ಪಿಂಕ್ ಸ್ಟೋನ್ಗಳಲ್ಲಿ ಎರಡು ಲೈನ್ ಸ್ಟೋನ್ ಅನ್ನ ಮಾಡಿದ್ದಾರೆ. ಈ ನಿಮಗೆ ನೆಕ್ಲೆಸ್ ಬೇಕು ಅಂತ ಹೇಳಿದ್ರೆ ಎರಡು ಸಾವಿರದ ಮುನ್ನೂರು ರೂಪಾಯಿ, two thousand three hundred rupees necklace ಬೀಳುತ್ತೆ. ಮತ್ತೆ ಇದು ಬೇಕು ಏನು ಮೇಲ್ಗಡೆ ಹಣೆಬಟ್ಟು ಬೇಕಂತ ಹೇಳಿದ್ರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ. ಮೂಗುತಿ ಬೇಕು ಅಂತ ಹೇಳಿದ್ರೆ ಸ್ಪೆಕ್ಟ್ರಮ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದರಲ್ಲಿ ಪಿಂಕ್ ಬೇಕಂದ್ರೂ ಸಿಗುತ್ತೆ, ಮಲ್ಟಿ ಕಲರ್ ಬೇಕಂದ್ರೂ ಸಿಗುತ್ತೆ, ವೈಟ್ ಬೇಕಂದ್ರೂ ಸಿಗುತ್ತೆ, ಎಲ್ಲ ಕಲರು ಇದೆ. ರೇಟ್ ಕೇಳೋದಾದ್ರೆ ಅದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. All over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ. ಮತ್ತು ಸಚ್ಚು ಫೋರ್ಟೀನ್ ಅನ್ನುವಂತಹ ಒಂದು ಪ್ರೋಮೋ ಕೋಡನ್ನು ಬಳಸಿದರೆ ನಿಮಗೆ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟು ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಇವತ್ತು ಕೆಂಪು ಸ್ಟೋನಲ್ಲಿ ಸೂಪರ್ ಆಗಿರುವಂತಹ ಒಂದು ಬುಗುಡಿಗಳನ್ನು ತಗೊಬಂದಿನಿ. ಸಖತ್ತಾಗಿದೆ ನೋಡಿ. ಲೆಂತ್ ಆಫ್ the ಬುಗುಡಿನೂ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು.
ಇದೆಲ್ಲ ಕೆಂಪು ಸ್ಟೋನ್ದು. ಸೊ ಚಿನ್ನಕ್ಕೆ ಯೂಸ್ ಮಾಡ್ತಾರಲ್ಲ ಅದೇ ಸ್ಟೋನು. ಕೆಳಗಡೆ ಬಂದ್ಬಿಟ್ಟು ನಾಲ್ಕು ನಾಲ್ಕು ಪರ್ಲನ್ನು ಹಾಕಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಪಿಂಕ್ ಸ್ಟೋನ್ ಬೇಕಂದ್ರೆ ಫುಲ್ ಪಿಂಕ್ ಸ್ಟೋನ್ ಸಿಗುತ್ತೆ. ಇಲ್ಲ ಮಲ್ಟಿ ಕಲರ್ ಸ್ಟೋನ್ ಬೇಕಂದ್ರೆ ಮಲ್ಟಿ ಕಲರ್ ಸ್ಟೋನಲ್ಲಿ ಸಿಗುತ್ತೆ. ಇಲ್ಲ ನನಗೆ ಫುಲ್ ವೈಟ್ ಸ್ಟೋನ್ ಬೇಕಂದ್ರೆ ವೈಟ್ ಸ್ಟೋನಲ್ಲಿ ಸಿಗುತ್ತೆ. ಹಾಕೊಂಡ್ರೆ ಹೆಂಗೆ ಕಾಣಿಸುತ್ತೆ ಅಂತ ನೋಡೋರಂತೆ ಬನ್ನಿ. ನೋಡಿ, ನಮ್ಮ ಹುಡುಗಿ ಹಾಕೊಂಡಿದೆ. Easy to wear, easy to remove. ನೋಡಿ, ಬಿದ್ದೋಗುತ್ತೆ ಅನ್ನೋಂಥ ಚಾನ್ಸಸ್ಸೇ ಇಲ್ಲ. ಆರಾಮಾಗಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಕಿವಿಯಲ್ಲಿ ಆ ಒಂದು ಪರ್ಲ್ ಅಳ್ಳಾಡೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಸಖತ್ತಾಗಿದೆ. ಇದೆಲ್ಲಾನು ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ನಿಮಗೆ ಶೇಡ್ ಆಗುತ್ತೆ ಅನ್ನುವಂಥ ಚಾನ್ಸಸ್ಸೇ ಇಲ್ಲ, ಮತ್ತೆ ಕಪ್ಪಾಗುತ್ತೆ ಅನ್ನುವಂಥ ಚಾನ್ಸಸ್ ಇಲ್ಲ, ಮುರಿದೋಗುತ್ತೆ ಅನ್ನುವಂಥ ಚಾನ್ಸಸ್ ಇಲ್ಲ ಮೇಯ್ನ್ಲಿ. ಸೊ ಸಖತ್ತಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದಾವೆ ಅಂತ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ರೇಟ್ ಕೇಳೋದಾದ್ರೆ ಜಸ್ಟ್ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. All over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಮತ್ತು ನಮ್ಮ ಪ್ರೋಮೋ ಕೋಡ್ ಸಚ್ಚು ಫೋರ್ಟೀನ್ ಅನ್ನುವಂಥ ಪ್ರೋಮೋ ಕೋಡನ್ನು ಯೂಸ್ ಮಾಡಿದ್ರೆ ಮತ್ತೆ ಐದು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದಲ್ಲಿ, ನೆನಪಲ್ಲಿರಲಿ ಇದು ನಾರ್ಮಲ್ ಒನ್ ಗ್ರಾಮ್ ಗೋಲ್ಡ್ ಅಲ್ಲ, ಪಂಚಲೋಹದಲ್ಲಿ ಡಿಟ್ಟೋ ಚಿನ್ನ ಥರ ಇರುವಂತಹ ಟೂ ಇಯರ್ಸ್ ವಾರಂಟಿ ಇರುವಂತಹ ನೋಡಿ ದಪ್ಪದಾದಂತಹ ಒಂದು ಚೈನನ್ನು ತಗೊಬಂದಿನಿ. ಅದು ಕೂಡ Anjali cutting, five plus one ಇರುವಂತಹ ಚೈನು. ಎಷ್ಟು ಬೇಕಾದರೂ ಸ್ಟಾಕ್ ಸಿಗುತ್ತೆ ಸ್ನೇಹಿತರೆ. ಇದಕ್ಕೆ ನಾರ್ಮಲಿ ನೀವು ಸ್ಟಾರ್ಟಿಂಗಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ಹೋಲ್ಡಿಂಗ್ಸ್ ಹೆಂಗೆ ಕೊಟ್ಟಿದ್ದಾರಂತೆ. ಯಾವುದೇ ಕಾರಣಕ್ಕೂ ಕಟ್ಟಾಗೋದಿಲ್ಲ, ಡ್ಯಾಮೇಜ್ ಆಗೋದಿಲ್ಲ. ಸಖತ್ತಾಗಿದೆ, ತುಂಬ ಹೆವಿ ಇದೆ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಯ ಅರವತ್ತೊಂಬತ್ತರಿಂದ ಎಪ್ಪತ್ತು ಗ್ರಾಮ್ ಬರುತ್ತೆ ಚೈನು. ಅಷ್ಟು ಒಂದು ಕ್ವಾಲಿಟಿ ಹೆವಿ ಇದೆ ಅಂತ ಹೇಳ್ಬೋದು. ಇಲ್ಲ ನನಗೆ ಫೈವ್ ಪ್ಲಸ್ ಒನ್ ಬೇಡ, ಟೆನ್ ಪ್ಲಸ್ ಒನ್ ಬೇಕಂದರೆ ಟೆನ್ ಪ್ಲಸ್ ಒನ್ನು ಸಿಗುತ್ತೆ. ಎರಡು ಸಿಗುತ್ತೆ ಸ್ನೇಹಿತರೆ. ನಿಮಗೆ ಟೆನ್ ಪ್ಲಸ್ ಒನ್ ಬೇಕಂದರೆ ಟೆನ್ ಪ್ಲಸ್ ಒನ್ ತೊಗೊಳ್ಳಿ, ಇಲ್ಲ ಫೈವ್ ಪ್ಲಸ್ ಒನ್ ಬೇಕಂದರೆ ಫೈವ್ ಪ್ಲಸ್ ಒನ್ ತೊಗೊಳ್ಳಿ. ಏನಿದು ಅಂತ ಹೇಳಿದ್ರೆ ನೋಡಿರಿ, ಈ ಒಂದು ಪೈಪ್ ಆದಮೇಲೆ ಟೆನ್ ಸ್ಟೆಪ್ ಬರೋದು, ಫೈವ್ ಸ್ಟೆಪ್ ಬರೋದು. ಸೊ ಎರಡು ಒಂದೇ ರೇಟು ಮತ್ತು ಎರಡಕ್ಕೂ ಒಂದೇ ರೀತಿಯಾದಂಥ ಫೋಲ್ಡಿಂಗ್ಸ್ ಇದೆ. ನೋಡಿ ನೋಡಿ ಹೆಂಗಿದೆ ಅಂತ, ಸಖತ್ತಾಗಿದೆ ಸ್ನೇಹಿತರೆ. ಇಷ್ಟೊಂದು ಎಕ್ಸ್ಪ್ಲೈನ್ ಯಾಕೆ ಮಾಡ್ತಿದ್ದೀನಿ ಅಂದರೆ ಕ್ವಾಲಿಟಿ ಹೆಂಗಿದೆ ಸ್ನೇಹಿತರೆ. ನಿಮಗೆ ಮಾರ್ಕೆಟಲ್ಲಿ ಹೊರಗಡೆ ಪಂಚಲೋಹನೂ ಇರಲ್ಲ ಮತ್ತು ಈ ಥರ ಕ್ವಾಲಿಟಿನೂ ಇರಲ್ಲ. ರೇಟ್ ಮಾತ್ರ ಎರಡೂವರೆ ಸಾವಿರ ಮೂರು ಸಾವಿರ ತೊಗೊಂಡ್ಬಿಡ್ತಾರೆ, ಬಟ್ ಆದರೆ ಕ್ವಾಲಿಟಿ ಕೊಡಲ್ಲ. ಬಟ್ ನಮ್ಮಲ್ಲಿ ಹಂಗಲ್ಲ, ಎಕ್ಸಾಕ್ಟ್ ತರ್ಟಿ ಇಂಚಸ್ ಇರುತ್ತೆ. Twenty eight inches, twenty six inches ಆ ಥರ ಕೊಟ್ಟು ಮೋಸ ಮಾಡಲ್ಲ, ಎಕ್ಸಾಕ್ಟ್ ತರ್ಟಿ ಇಂಚಸ್ ಇರುತ್ತೆ. ಬ್ಯಾಕ್ ಸೈಡು ನೀವು ಕೇಳೋ ಥರನೇ ಇದೇ ಥರ ಹುಕ್ಕು ಕೂಡ ಕೊಟ್ಟಿದ್ದೀವಿ. ಸೊ ತುಂಬಾ ಚೆನ್ನಾಗಿದೆ. ಇಲ್ಲ ನನಗೆ ಇಪ್ಪತ್ತಾರು ಇಂಚಿನ ಚೈನ್ ಬೇಕಂದರೆ ಕೂಡ ಸಿಗುತ್ತೆ ಸ್ನೇಹಿತರೆ. ನಿಮಗೆ ತರ್ಟಿ ಇಂಚಸ್ ಚೈನ್ ಬೇಕು ಅಂತ ಹೇಳಿದ್ರೆ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ, ಡಬಲ್ ಲೈನ್ ನೆನಪಲ್ಲಿರಲಿ. ಇಲ್ಲ ನನಗೆ ಸಿಂಗಲ್ ಲೈನ್ ಇದು ಟ್ವೆಂಟಿ ಸಿಕ್ಸ್ ಇಂಚಸ್ಸೇ ಸಾಕು ಅನ್ನೋದಾದರೆ ನಿಮಗೆ ಲೆವೆನ್ ಹಂಡ್ರೆಡ್ಗೆ ಸಿಗುತ್ತೆ. ಸೊ ಎರಡು ಸಿಗುತ್ತೆ. ಇಲ್ಲ ನನಗೆ ಸಿಂಗಲ್ ಲೈನ್ ಬೇಕು ಅಂದರೆ ಏಯ್ಟ್ ಹಂಡ್ರೆಡ್ ಇದೆ ಸಿಗ twenty six inches. Thirty inches ಬೇಕಂದರೆ ನೈನ್ ಹಂಡ್ರೆಡ್ ಇದೆ. ಈ ಥರ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಮತ್ತು ಸಚ್ಚು ಫೋರ್ಟೀನ್ ಅನ್ನುವಂಥ ಪ್ರೋಮೋ ಕೋಡನ್ನು ಯೂಸ್ ಮಾಡಿದ್ರೆ ಒಂದನೇ ತಾರೀಕುವರೆಗೂ ಮತ್ತೆ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಸೂಪರ್ ಡೂಪರ್ ಆಗಿರುವಂಥ ಒಂದು ಏಡಿ ಸ್ಟೋನ್ ಪೆಂಡೆಂಟ್ ಅನ್ನ ತಗೊಬಂದಿದ್ದೀನಿ ವಿತ್ ನೆಕ್ಲೆಸ್. ಸಖತ್ತಾಗಿದೆ ಸ್ನೇಹಿತರೆ. ಪೆಂಡೆಂಟ್ ಅನ್ನ ಗಮನಿಸ್ತಾ ಇದ್ದೀರಲ್ಲ, ಫುಲ್ ರಾಣಿ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮಿರಮಿರ ಅಂತ ಮಿಂಚ್ತಿದೆ ಸ್ಟೋನು. ಮತ್ತೆ ಸುತ್ತಲೂ ಕಾಂಬಿನೇಷನ್ಗೆ ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಸಖತ್ತಾಗಿದೆ ಪೆಂಡೆಂಟ್ ಡಿಸೈನ್, ನನಗೆ ತುಂಬಾನೇ ಇಷ್ಟ ಆಯಿತು. ಸಖತ್ ಅಂದ್ರೆ ಸಖತ್ತಾಗಿದೆ. ಅದಕ್ಕೆ ಒಂದು ಸ್ನೇಕ್ ಚೈನ್ ಅನ್ನ ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಸ್ನೇಕ್ ಚೈನು ಕೂಡ ಪಾಲಿಶ್ ನೋಡಿ, ಕ್ರೀಮಿಶ್ ಪಾಲಿಶ್ ಮಾಡಿದ್ದಾರೆ. ಮತ್ತೆ ಇಯರಿಂಗ್ಸ್ ನೋಡಿ, ಪೆಂಡೆಂಟ್ ಏನಿದೆ ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಇದೆ ನೋಡಿ. ಒಂಥರ ಯಾವ ರೀತಿ ಅಂದರೆ ಪೈನಾಪಲ್ ಥರ ಇದೆ ಸ್ನೇಹಿತರೆ. ಸುತ್ತಲೂ ವೈಟ್ ಸ್ಟೋನಲ್ಲೇ ಪೈನಾಪಲ್ ಥರ ಮಾಡಿದ್ದಾರೆ. ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಪುಷಪ್ ಟೈಪ್ ಇದೆ ಇಯರಿಂಗ್ಸು, ನೆನಪಲ್ಲಿರಲಿ, ಥ್ರೆಡ್ ಟೈಪ್ ಇಲ್ಲ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಡಿಟ್ಟೋ ಚಿನ್ನದ ಥರನೇ ಕಾಣಿಸುವಂತಹ ಒಂದು ಬ್ರಾಸ್ಲೆಟ್ನ ತಗೊಂಡಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ ನೋಡಿ, ಸಖತ್ ಅಂದ್ರೆ ಸಖತ್ತಾಗಿದೆ. ಇದು ಪಂಚಲೋಹದ್ದು ವಿತ್ ಸ್ಟೋನ್. ಸ್ಟೋನ್ ನೋಡಿ ಹೆಂಗಿದೆ ಅಂತ, ತುಂಬ ಚೆನ್ನಾಗಿದೆ ಅಲ್ಲ ನೋಡಿ. ಇದಕ್ಕೆ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ನೀವು ಲೆಂತ್ ಎಷ್ಟು ಬೇಕಾದರೂ ಮಾಡ್ಕೋಬಹುದು, ಚಿಕ್ಕದು ಮಾಡ್ಕೋಬಹುದು, ದೊಡ್ಡದು ಮಾಡ್ಕೋಬಹುದು, ಆ ಥರ ಕೊಟ್ಟಿದ್ದಾರೆ. ಮತ್ತು ಬೇಕಂದರೆ ಈ ಬಿಸ್ಕೆಟ್ಸ್ನ ತೆಗೆದು ಕೂಡ ಚಿಕ್ಕದು ಮಾಡ್ಕೋಬಹುದು. ನೋಡಿ ಎಷ್ಟೆಷ್ಟು ದಪ್ಪ ಇದೆ ಬಿಸ್ಕೆಟ್ಸು. ಡಿಟ್ಟೋ ಚಿನ್ನ ಥರ ಕಾಣಿಸುತ್ತೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ. ಮತ್ತು ಇದು ಶೈನಿಂಗು ಅಷ್ಟೇ ಸಖತ್ತಾಗಿದೆ ಸ್ನೇಹಿತರೆ. ನೋಡಿ ನನ್ನ ಕೈಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಸಖತ್ತಾಗಿದೆ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇದೆ. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಸಿಗೋದಿಲ್ಲ. ಸೋಪ್ ವಾಟರ್ ಪರ್ಫ್ಯೂಮ್ ಹಾಕಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ಮತ್ತು ಇದರಲ್ಲಿ ಡಿಸೈನ್ಸ್ ಬೇಕಂದರೆ ಡಿಸೈನ್ಸು ಇದೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಆಲ್ಮೋಸ್ಟ್ ಒಂದು ಏಳೆಂಟು ಡಿಸೈನ್ ಇದೆ ಅಂತ ಹೇಳ್ಬೋದು. ನೋಡಿ ಆ ಬಿಸ್ಕೆಟ್ಸ್ಗಳು ನೋಡಿ, ಎಲ್ಲಾನು ಸ್ಟೋನ್ ಇದೆ ಸ್ನೇಹಿತರೆ, ಎಲ್ಲಾನು ಹೆವಿ ಪಾಲಿಶ್ ಇರುವಂಥದ್ದೇ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನನಗೆ ಮಾರ್ಕ್ ಮಾಡಿ ಕಳಿಸಿದ್ರೆ ಸಾಕು. ಯಾವುದಾದ್ರೂ ತಗೊಳ್ಳಿ, ಒಂದೇ ರೇಟ್ ಇದೆ, just five hundred rupees with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ, ಫೈವ್ ಹಂಡ್ರೆಡ್ ರುಪೀಸು. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಸಚ್ಚು ಫೋರ್ಟೀನ್ ಅನ್ನುವಂತಹ ಒಂದು ಪ್ರೋಮೋ ಕೋಡನ್ನು ಬಿಗ್ ಲೆಟ್ರಲ್ಲಿ ಯೂಸ್ ಮಾಡಿದ್ರೆ ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತೊಂದು ಅದ್ಭುತವಾದಂತಹ ಒಂದು ಪಂಚಲೋಹ ಪೆಂಡೆಂಟ್ ವಿತ್ ಚೈನನ್ನು ತಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ತುಂಬ ಜನ ಕೇಳ್ತಿದ್ರಿ ಪಂಚಲೋಹದಲ್ಲಿ ವಿತೌಟ್ ಸ್ಟೋನ್ದು ಪೆಂಡೆಂಟ್ ವಿತ್ ಚೈನನ್ನು ತೋರಿಸಿ ಅಂತ. ಸೊ ನೋಡಿ, ವಿತೌಟ್ ಸ್ಟೋನ್, ಒಂದು ಸಿಂಗಲ್ ಸ್ಟೋನನ್ನು ಯೂಸ್ ಮಾಡಿಲ್ಲ. ಮತ್ತು ಪಾಲಿಶನ್ನು ನೋಡ್ತಾ ಇರ್ಬೋದು, ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಪ್ಯೂರ್ ಪಂಚಲೋಹದ್ದಿದು, ಸೂಪರ್ ಆಗಿದೆ ಪೆಂಡೆಂಟ್. ನೋಡಿ, ಕೆಳಗಡೆ ಗೋಲ್ಡ್ ಬಾಲ್ಸನ್ನು ಕೊಟ್ಟಿದ್ದಾರೆ. ಮತ್ತು ಬ್ಯಾಕ್ ಸೈಡು ನೋಡಿ, ಸೇಮ್ ಪಾಲಿಶ್ ಇದೆ. ಕೆಲವು ಕಡೆ ನೋಡಿರ್ಬೋದು, ಫ್ರಂಟ್ ಪಾಲಿಶ್ ಚೆನ್ನಾಗಿದ್ದು ಬ್ಯಾಕ್ ಸೈಡ್ ಪಾಲಿಶ್ ಚೆನ್ನಾಗಿರಲ್ಲ, ಬಟ್ ಹಂಗಲ್ಲ. ಮತ್ತು ಮೆಟೀರಿಯಲ್ ನೋಡಿ, ದಪ್ಪ ನೋಡಿ, ಚೆನ್ನಾಗಿದೆ.
ವರ್ತ್ ಫಾರ್ ಎ ಬೈ ಅಂತ ಹೇಳ್ಬೋದು. ಮತ್ತು ಚೈನು ಅಷ್ಟೇ, ಪಂಚಲೋಹದ್ದೆ snake design chain, thirty inches ಲೆಂತದ್ದು. ಸಖತ್ತಾಗಿದೆ ಅಲ್ಲ? ಕ್ವಾಲಿಟಿ ಅಂತೂ ಮಸ್ತಾಗಿದೆ ಅಂತ ಹೇಳ್ಬೋದು. ಹೆವಿ ಕ್ವಾಲಿಟಿ ಒಂದು ಪೆಂಡೆಂಟ್ ವಿತ್ ಚೈನು. ವಾರಂಟಿ ಕೇಳೋದಾದರೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನೋಡಿ, ಲೋಟಸ್ ಡಿಸೈನ್ದು ಪೆಂಡೆಂಟು ಸಖತ್ತಾಗಿದೆ. ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಪರ್ಫೆಕ್ಟ್ ಇದೆ ಅಂತ. ಮತ್ತು ಚೈನು ನೋಡಿ, ಅದಕ್ಕೆ ಸೂಟ್ ಆಗುವಂಥ ಚೈನನ್ನು ಕೊಡ್ತಾ ಇದ್ದೀವಿ. ಚೈನು ಅಷ್ಟೇ ಹೆವಿ ಕ್ವಾಲಿಟಿ ಇದೆ. ಡ್ಯಾಮೇಜ್ ಆಗೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ನಿಮಗೆ ಐದಲ್ಲ ಹತ್ತು ವರ್ಷ ಆದರೂ ಕೂಡ ಹೀಗೆ ಇರುತ್ತೆ, ಒಂಚೂರು ಚೇಂಜಸ್ ಆಗೋದಿಲ್ಲ. ರೇಟ್ ಕೇಳೋದಾದರೆ just nine hundred with all over Karnataka free shipping, cash on delivery ಇಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಮತ್ತು ನಮ್ಮ ವೆಬ್ಸೈಟಲ್ಲಿ as it is five percent discount ಇದೆ. ಮತ್ತು S A C H fourteen ಅನ್ನುವಂತಹ ಒಂದು ಪ್ರೊಮೋ ಕೋಡನ್ನು ಯೂಸ್ ಮಾಡಿದ್ರೆ ಮತ್ತೆ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಬ್ಯೂಟಿಫುಲ್ ಆಗಿರುವಂತಹ ಒಂದು ಟೂ ಗ್ರಾಮ್ ಗೋಲ್ಡಲ್ಲಿ ಸೂಪರ್ ಆಗಿರುವಂತಹ ಪೆಂಡೆಂಟ್ ನೆಕ್ಲೆಸ್ ಅನ್ನ ತಗೊಬಂದಿನಿ. ಸಖತ್ತಾಗಿದೆ. ಕೆಳಗಡೆ ಬಂದು ಪರ್ಲ್ ಇದ್ರೆ ಸುತ್ತಲೂ ಕೂಡ ಸ್ಟೋನ್ ಅನ್ನ ಹಾಕಿ ಪೀಕಾಕು ಗರಿಯನ್ನ ಕೆದ್ರಿರೋ ತರಹ ಮಾಡಿದ್ದಾರೆ. ಸಖತ್ತಾಗಿ ಮಾಡಿದ್ದಾರೆ. ಸ್ಟೋನ್ ನೋಡಿ, ಸಂಪೂರ್ಣವಾಗಿ ಒಂದು ನಾಲ್ಕೈದು ತರಹದ ಸೈಜ್ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ಕೆಳಗಡೆ ಒಂದು ದಪ್ಪ ದಪ್ಪ ಸ್ಟೋನ್ ಯೂಸ್ ಮಾಡಿದರೆ, ಅದರ ಮೇಲ್ಗಡೆ ಮೀಡಿಯಂ ಸೈಜ್ ಸ್ಟೋನು, ಆನಂತರ ಸುತ್ತಲೂ ಸಣ್ಣ ಸಣ್ಣ ಸ್ಟೋನ್ಗಳನ್ನು ಯೂಸ್ ಮಾಡಿ ಮಧ್ಯದಲ್ಲಿ ದಪ್ಪದ ಪಿಂಕ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಹೋಲ್ ಪೆಂಡೆಂಟನ್ನು ನೋಡೋದಾದರೆ ಪೀಕಾಕ್ ಡಿಸೈನ್ ಇದೆ. ಪೀಕಾಕ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ಕೂಡ ಸ್ಟೋನಲ್ಲೇ ಡೆಕೋರ್ ಮಾಡಿದ್ದಾರೆ. ಸಖತ್ತಾಗಿದೆ. ಪೆಂಡೆಂಟ್ ಅಂತೂ ಬೊಂಬಾಟ ಕಾಣಿಸಿದೆ, ಹೈಲೈಟಾಗಿ ಕಾಣಿಸಿದೆ. ಅದ್ರ ಮೇಲ್ಗಡೆ ಸ್ಕ್ವೇರ್ ಟೈಪ್ದು ಒಂದು ಬಾಕ್ಸ್ ತರಹ ಸ್ಟೋನಲ್ಲೇ ಮಾಡಿ ಮಧ್ಯದಲ್ಲಿ ಪಿಂಕ್ ಸ್ಟೋನನ್ನು ಹಾಕಿ ಅದಕ್ಕೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಹೆವಿ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಕ್ರೀಮಿಶ್ ಕಲರ್ ಇದೆ ಸ್ನೇಹಿತರೆ. ಮತ್ತು ಇದು ನೋಡಿ ಇಯರಿಂಗ್ಸು, ಇದಕ್ಕೆ ಮ್ಯಾಚಿಂಗ್ ಆಗೋ ತರಹ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಕೆಳಗಡೆ ಕ್ರೀಮಿಶ್ ಪರ್ಲು, ಅದ್ರ ಸುತ್ತಲೂ ಸಣ್ಣ ಸಣ್ಣ ಸ್ಟೋನ್ಗಳಲ್ಲಿ ಡೆಕೋರ್ ಮಾಡಿ ಒಂಥರ ನಾಮ ಟೈಪ್ದು ಸ್ಟೋನನ್ನು ಹಾಕಿದ್ದಾರೆ, ಪಿಂಕ್ ಸ್ಟೋನು. ಅದ್ರ ಮೇಲ್ಗಡೆ ಸ್ಕ್ವೇರ್ ಡಿಸೈನನ್ನು ಮಾಡಿ ಸ್ಟೋನಲ್ಲೇ ನಂತರ ಏನು ಪಿಂಕ್ ಸ್ಟೋನನ್ನು ಮಧ್ಯದಲ್ಲಿ ಹಾಕಿದ್ದಾರೆ. ಹೈಲೈಟ್ ಆಗಿದೆ, ಸಖತ್ತಾಗಿದೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದು ಟೂ ಗ್ರಾಮ್ ಗೋಲ್ಡ್ ಮತ್ತು ಇದು ಬಂದ್ಬಿಟ್ಟು ಮೆಟೀರಿಯಲ್ ಕಾಪರ್ದಾಗಿರುತ್ತೆ. ಸೊ ಹಾಗಾಗಿ ನಿಮಗೆ ಶೇಡ್ ಆಗೋದು, ಕಪ್ಪಾಗೋದು, ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಇಯರಿಂಗ್ಸು ಥ್ರೆಡ್ ಟೈಪ್ ಅಲ್ಲ ಸ್ನೇಹಿತರೆ, ಪುಷಪ್ ಟೈಪ್ ಇರುತ್ತೆ, ನೆನಪಲ್ಲಿರಲಿ. ಮತ್ತು ರೇಟ್ ಕೇಳೋದಾದರೆ ತುಂಬ ಅಂದರೆ ತುಂಬಾ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಸಚ್ಚು S A C H U fourteen ಅನ್ನುವಂತಹ ಪ್ರೋಮೋ ಕೋಡನ್ನು ಯೂಸ್ ಮಾಡಿದ್ರೆ ಮತ್ತೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂಥ ತ್ರೀ ಗ್ರಾಮ್ ಗೋಲ್ಡಲ್ಲಿ ಮಸ್ತ್ ಆಗಿರುವಂಥ ಡಿಟ್ಟೋ ಚಿನ್ನ ಥರ ಕಾಣುವಂಥ ಒಂದು ಇಯರಿಂಗ್ಸ್ ಅನ್ನ ತಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ. ಕೆಳಗಡೆ ಬಂದು ಗ್ರೀನ್ ಅಂಡ್ ಪಿಂಕ್ ಕ್ರಿಸ್ಟಲ್ ಅನ್ನು ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ.
ನಂತರ ಮೇಲ್ಗಡೆ ಎರಡು ಡಾಟ್ ತರಹ ಪಿಂಕ್ ಸ್ಟೋನ್ ಅನ್ನು ಹಾಕಿ ಅದ್ರ ಮೇಲ್ಗಡೆ ಡಿಸೈನ್ ಅನ್ನ ಮಾಡಿದ್ದಾರೆ ನೋಡಿ. ಆ ಕಡೆ ಈ ಕಡೆ ಯಾವ ತರ ಇದೆ ಡಿಸೈನ್ ಅಂತ, ಆ, ಒಂಥರ ಕಳಸ ಡಿಸೈನ್ ತರ ಮಾಡಿದ್ದಾರೆ. ಆ ಕಡೆ ಒಂತ ಮಧ್ಯದಲ್ಲಿ ಒಂದು ಕಡ್ಡಿ ತರ ಮಾಡಿ ಅದರಲ್ಲಿ ಆ ಕಡೆ ಈ ಕಡೆ ಗ್ರೀನ್ ಸ್ಟೋನ್ ಹಾಕಿ ಅದ್ರ ಮೇಲ್ಗಡೆ ಲಕ್ಷ್ಮಿ ಕಮಲದ ಮೇಲೆ ಕೂತಿರೋ ತರಹ ಮಾಡಿ ಸುತ್ತಲೂ ಆರ್ಚ್ ಅನ್ನ ಮಾಡಿ ಆರ್ಚ್ ಮೇಲ್ಗಡೆ ಒಂದು ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ಇದೆಲ್ಲಾನು ಥ್ರೆಡ್ ಟೈಪ್ ಸ್ನೇಹಿತರೆ, ಚಿನ್ನಕ್ಕೆ ಏನ್ ಬರುತ್ತೆ ಅದೇ ತರ ಥ್ರೆಡ್ ಟೈಪು. ಮತ್ತೆ ಈ ಥ್ರೆಡ್ ಎಲ್ಲ easy to remove, easy to ಹಾಕೊಳ್ಳೋದಕ್ಕೆ ಮತ್ತೆ ಬಿಚ್ಚೋದಕ್ಕೆ ತುಂಬಾನೇ ಈಸಿ ಆಗಿರುತ್ತೆ. ತುಂಬಾನೇ ಚೆನ್ನಾಗಿದೆ ಮೆಟೀರಿಯಲ್ ನೋಡಿ, ಪ್ಯೂರ್ ಕಾಪರ್ದು. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ನಿಮಗೆ ಬಾಳ್ಕೆನೂ ಅಷ್ಟೇ ತುಂಬ ಕಾಲ ಬರುತ್ತೆ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಕೊಡ್ತೀವಿ with all over Karnataka free shipping, cash on delivery ಇಲ್ಲ. ರೇಟ್ ಕೇಳೋದಾದ್ರೆ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಮತ್ತು ಇವ ಒಂದನೇ ತಾರೀಕುವರೆಗೂ ನೀವು S A C H U fourteen ಅನ್ನುವಂತಹ ಒಂದು ಪ್ರೋಮೋ ಕೋಡನ್ನು ಯೂಸ್ ಮಾಡಿದ್ರೆ ಮತ್ತೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್.